ಕ್ಕಿಂತ ಹೆಚ್ಚಿನ ಬಸದಿಗಳನ್ನು, ಬಹುಶಃ ಹೇಳಲಿಕ್ಕೆ ಬಹಳ ಸುಲಭ, ಆದರೆ ಒಂದು ಬಸದಿ ಸ್ವಚ್ಛ ಮಾಡಿದವರಿಗೆ ಗೊತ್ತಿರ್ತದೆ ಬಸದಿಯನ್ನು ಸ್ವಚ್ಛ ಮಾಡಲಿಕ್ಕೆ ಎಷ್ಟು ಸಮಯ ತಾಗ್ತದೆ ಮತ್ತು ಒಂದು 2 ಗಂಟೆ ಸಮಯ ಕೊಡಲಿಕ್ಕೆ ನಮಗೆ ಎಷ್ಟು ಕಷ್ಟ ಅಂತ ಹೇಳಿ. ಹಾಗಾಗಿ 220 ಬಸದಿಗಳನ್ನು ಮೂಡಬಿದರೆ ಮಾತ್ರ ಅಲ್ಲ, ಇಡೀ ನಮ್ಮ ನಾಡಿನಾದ್ಯಂತ ಸ್ವಚ್ಛಗೊಳಿಸಿದ್ದಾರೆ ಅಂತ ಹೇಳಿದರೆ ಅದು ನಾವೆಲ್ಲರೂ ದೊಡ್ಡ ಮಟ್ಟದಲ್ಲಿ ಚಪ್ಪಾಳೆ ಕೊಡಬೇಕಾದಂಥ ವಿಚಾರ. ಇವತ್ತು ಮೂಡಬಿದಿರೆಯಿಂದ ಪ್ರಾರಂಭವಾದ ತಂಡದಲ್ಲಿ ಕಾರ್ಕಳ ಇರ್ಬೋದು, ಬಜಗೋಳಿ ಇರ್ಬೋದು, ಅಥವಾ ಬೇರೆ ಬೇರೆ ಬೆಳ್ತಂಗಡಿ ಇರ್ಬೋದು, ಪುತ್ತೂರು ಇರ್ಬೋದು, ಬೇರೆ ಬೇರೆ ಊರಿನ ಜನ ಸೇರಿಕೊಂಡು ಸುಮಾರು 100ಕ್ಕಿಂತಲೂ ಅಧಿಕ ಜನ ಒಂದು ವಾಟ್ಸಪ್ ಗ್ರೂಪ್ ಮಾಡಿಕೊಂಡು ಇವತ್ತವರು 3 ಉದ್ದೇಶಗಳನ್ನು ಇಟ್ಕೊಂಡಿದ್ದಾರೆ. ನಾನು ಅದರ ನಾಯಕಿ, ಅವರ ನಾಯಕಿ ಅಂತ ಹೇಳಿದ್ರೆ ಒಪ್ಪುವುದಿಲ್ಲ, ಶ್ವೇತಾ ಅವರಲ್ಲಿ ನಾನು ಕೇಳಿದೆ ಏನೆಲ್ಲ ನಿಮ್ಮದು ಉದ್ದೇಶ ಇದೆ ಅಂತ ಹೇಳಿ. ಅವರು ಹೇಳಿದರು ಒಂದು ಬಸದಿಯ ಸ್ವಚ್ಛತೆ, ಎರಡನೇದು ಮುನಿವಿಹಾರ. ಇವತ್ತಿನ ದಿನಗಳಲ್ಲಿ ಅತ್ಯಂತ ಅಗತ್ಯವಾಗಿರುವಂಥದ್ದು ಮುನಿಗಳ ಜೊತೆಯಲ್ಲಿ ಹೋಗುವಂಥ ಯುವಕರು ನಮಗೆ ಬೇಕು, ಅದಕ್ಕೆ ಬೇಕಾದ ವ್ಯವಸ್ಥೆಯನ್ನು ಮಾಡೋದು, ಅನಾರೋಗ್ಯ ಪೀಡಿತ ನಮ್ಮ ಶ್ರಾವಕರು ಯಾರಿದ್ದಾರೆ ಅಥವಾ ಅವರ ಮಕ್ಕಳಿದ್ದಾರೆ ಅವರಿಗೆ ಅನುಕೂಲ ಮಾಡಿಕೊಡೋದು. ಅಂತಹ ಸುಮಾರು 16ಕ್ಕಿಂತ ಹೆಚ್ಚು ಅನಾರೋಗ್ಯ ಪೀಡಿತರಿಗೆ ಅವರು ಧನ ಸಹಾಯವನ್ನು ಕೂಡ ಮಾಡಿದ್ದಾರೆ. ಈ 3 ಉದ್ದೇಶವನ್ನು ಇಟ್ಟುಕೊಂಡು ಅವರು ಸುಮಾರು 200 ಬಸದಿಗಳನ್ನು ಸ್ವಚ್ಛ ಮಾಡುವುದಲ್ಲದೆ ಅನೇಕ ಮುನಿ ಮಹಾರಾಜರ ಜೊತೆಯಲ್ಲಿ ಚಾರಣವನ್ನು ಮಾಡುವಂಥದ್ದು, 3 ಲಕ್ಷಕ್ಕಿಂತ ಅಧಿಕ ವೆಚ್ಚದಲ್ಲಿ ಉಚಿತವಾಗಿ ವೈದ್ಯಕೀಯ ಶುಶ್ರೂಷೆಯನ್ನು ನಡೆಸುವಂಥದ್ದು, ಪಂಚಕಲ್ಯಾಣಗಳಲ್ಲಿ ಅವರು ವಾಲಂಟಿಯರ್ಸ್ ಆಗಿ ಭಾಗವಹಿಸುವಂಥದ್ದು, ಶಿಖರ್ಜಿ ಯಾತ್ರೆ, ಗಿರಿನಾರಿ ಯಾತ್ರೆ ಮುಂತಹ ಎಲ್ಲ ವಿಚಾರಗಳಲ್ಲಿ ಕೂಡ ಅವರು ಮುಂಚೂಣಿಯಲ್ಲಿದ್ದಾರೆ. ಇದಕ್ಕೆ ಅಧ್ಯಕ್ಷರು ಇಲ್ಲ, ಪದಾಧಿಕಾರಿಗಳಿಲ್ಲ, ಹಾಗಾಗಿ ಸ್ಟೇಜಿಗೆ ಬಂದು ಸನ್ಮಾನ ತಗೊಳ್ಳಿ ಹೇಳಿದರೆ ಯಾರೂ ತಯಾರಿಲ್ಲ. ಹಾಗಾಗಿ ಬಹುಶಃ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರ ಚಪ್ಪಾಳೆಯ ಮೂಲಕ ಆ ಎಲ್ರಿಗೂ ಕೂಡ ನಾನು ಹೆಸರು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಆ ಬಸದಿ ಸ್ವಚ್ಛತಾ ತಂಡ ಮಾಡುವಂತಹ ದೇವರ ಕೆಲಸ ಏನಿದೆ ಅದಕ್ಕೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು, ಕೃತಜ್ಞತೆಗಳನ್ನು ಅವರಿಗೆ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ.